IPL cricket ಹಬ್ಬ ಶುರುವಾಗಿ ಕೆಲವು ದಿನಗಳು ಕಳೆದಿವೆ. ಸಂಜೆ ಆದ್ರೆ ಸಾಕು ಎಲ್ಲರ ಕಣ್ಣು ಕ್ರಿಕೆಟ್ ಪಂದ್ಯ ವೀಕ್ಷಣೆಗಾಗಿ ಕಾಯ್ತಾ ಇರುತ್ತೆ. ಆದ್ರೆ ಈ ಬಾರಿ ಮತ್ತೆ ಬೆಂಗಳೂರು ತಂಡ ಅಭಿಮಾನಿಗಳಿಗೆ ನಿರಾಸೆಯನ್ನ ಮೂಡಿಸ್ತಾ ಇದೆ. ಈ ಸಲ ಕಪ್ ನಮ್ದೇ ಅಂತ ಖುಷಿಯಲ್ಲಿ ಇದ್ದ ಅಭಿಮಾನಿಗಳಿಗೆ ಏಟಿನ ಮೇಲೆ ಏಟು ಬೀಳ್ತಾ ಇದೆ. ಆರ್.ಸಿ.ಬಿ ತಂಡ ಸತತ 6 ಪಂದ್ಯಗಳನ್ನ ಸೋತಿದೆ. ಒಂದೂ ಪಂದ್ಯವನ್ನ ಗೆಲ್ಲದ ತಂಡ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬೆಳವಣಿಗೆಗಳ ಬಗ್ಗೆ ಇದೀಗ ನಿರ್ದೇಶಕ ಯೋಗರಾಜ್ ಭಟ್ ಮಾತನಾಡಿದ್ದಾರೆ. ಆರ್.ಸಿ.ಬಿ ಆಟಗಾರರ ಪರ ಮಾತನಾಡಿರುವ ಅವರು, ಆಟಗಾರರ ಬಗ್ಗೆ ಸ್ವಲ್ಪ ಪ್ರೀತಿ ಇರ್ಲಿ ಅಂತ ಹೇಳಿದ್ದಾರೆ. ಆರ್.ಸಿ.ಬಿ ತಂಡ ಇದುವರೆಗೆ ಒಂದೂ ಪಂದ್ಯವನ್ನ ಗೆದ್ದಿಲ್ಲ. ಇದು ಎಲ್ಲರಿಗೂ ತಿಳಿದಿದೆ. ನಿಜವಾಗಿಯೂ ಇದು ಬೇಸರದ ವಿಷಯವೂ ಹೌದು. ಆದ್ರೆ ಆ ಬೇಸರದಲ್ಲಿ ಆರ್ಸಿಬಿಗೆ ಎಲ್ಲರೂ ಶಾಪ ಹಾಕೋದನ್ನ, ಬೈಯೋದನ್ನ ನಿಲ್ಲಿಸಬೇಕಾಗಿ ವಿನಂತಿ. ಸೋಲು ಗೆಲುವು ಎನ್ನುವುದು ಇದ್ದದ್ದೇ. ಗೆದ್ದ ತಕ್ಷಣ ಒಂದು ತಂಡವನ್ನ ಕೊಂಡಾಡೋದು, ಸೋತ ತಕ್ಷಣ ಬೈಯೋದು ಇದ್ದದ್ದೇ. ಅದು ಎಲ್ಲರೂ ಮಾಡುವ ಕೆಲಸ. ನಾವು ನೀವು ಎಲ್ಲರೂ ಅದನ್ನೇ ಮಾಡುತ್ತೇವೆ. ಆದ್ರೆ ಸತತವಾಗಿ ಸೋತವರಿಗೆ ಮುಖಕ್ಕೆ ಗುರಿ ಇಟ್ಟು ಕ್ಯಾಕರ್ಸಿ ಉಗಿದ್ರೆ ಅವರು 3-4 ವರ್ಷ ಎದ್ದೇಳೋದಿಲ್ಲ. ಹೀಗೆ ನಾವು ಬೈತಾ ಇದ್ರೆ ಅವರ ಚೈತನ್ಯ ಕಳೆದು ಹೋಗುತ್ತದೆ. ಸದ್ಯದಲ್ಲಿಯೇ ವರ್ಲ್ಡ್ ಕಪ್ ಕೂಡ ಇದೆ. ಅದರಲ್ಲಿ ಸುಮಾರು ಜನ ಆರ್.ಸಿ.ಬಿ ಆಟಗಾರರು ಇದ್ದಾರೆ. ನಾವು ಇದೇ ರೀತಿ ಬೈತಾ ಇದ್ರೆ ಅವರು ವರ್ಲ್ಡ್ ಕಪ್ನಲ್ಲಿ ಬ್ಯಾಟ್ ಹಿಡಿದಾಗ್ಲೂ ಇದೇ ನೆನಪಾಗುತ್ತದೆ. ಆಟ ಆಡುವವರಿಗೆ ಯಾವ ರೀತಿ ಸ್ಪೋರ್ಟಿವ್ನೆಸ್ ಇರುತ್ತದೆಯೋ ನೋಡುವವನಿಗೂ ಅದೇ ರೀತಿಯ ಸ್ಪೋರ್ಟಿವ್ನೆಸ್ ಇರಬೇಕು. ಆಟಗಾರರ ಕಷ್ಟ ನೋಡುವವರಿಗೆ ಖಂಡಿತ ಗೊತ್ತಾಗೋದಿಲ್ಲ. ಬೈಬೇಡಿ, ಆರಾಮಾಗಿರಿ. ಆಟಗಾರರ ಮೇಲೆ, ಆಟದ ಮೇಲೆ ಸ್ವಲ್ಪ ಪ್ರೀತಿ ಇರ್ಲಿ, ಎಲ್ಲವೂ ಸರಿ ಹೋಗುತ್ತದೆ. ಇಂತಿ ಯೋಗರಾಜ್ ಭಟ್, ನಿರ್ದೇಶಕರು.